ನಮ್ಮ ತಾಲೂಕು ಆಡಳಿತ ನಾವಿದು 202ನೇ ಹಳ್ಳಿ ನಾವು ಭೇಟಿ ಮಾಡ್ತಿರೋದು. ಜನರಲ್ ಆಗಿ ಯಾವ್ದಾದ್ರು ಪೆನ್ಷನ್ ಆಗಬೇಕು ಅಂದ್ರೆ ಫಸ್ಟ್ VA login, RI login, case worker ಮತ್ತೆ ಡೆಪ್ಯೂಟಿ ತಹಸೀಲ್ದಾರ್ ಇಷ್ಟ ಆಗ್ತಿತ್ತು. ಇವತ್ತು ನಮ್ಮ ತಹಸೀಲ್ದಾರ್ ಅವರು EO ಅವ್ರ ಸಾರಥ್ಯದಲ್ಲಿ ಇವತ್ತು 4 ಜನರ ಲಾಗಿನ್ ಇಲ್ಲೇ 10 ನಿಮಿಷದಲ್ಲಿ ಹೋಗಿ ಸ್ಪಾಟಲ್ಲೇ ಎಲ್ರಿಗೂ ಪೆನ್ಷನ್ ಮಾಡ್ಕೊಡ್ತಾ ಇದೀವಿ. ಈಗ ಆಗ್ಲೇ ಕೊಟ್ಟರು, ಆ ಊರಲ್ಲಿ ಒಂದು 5 ಜನಕ್ಕೆ ಕೊಟ್ವಿ. ಜನರಲ್ ಆಗಿ ಒಂದು 4-5 ಸಲ ಮೊದಲೆಲ್ಲ ಅಲಿಬೇಕಾಗಿತ್ತು. ಈಗೆಲ್ಲ ನಾವು ಇಮಿಡಿಯೇಟ್ ಆಗಿ ಅರ್ಧ ಗಂಟೆಯಲ್ಲೇ ಆ ಹಳ್ಳಿಗೆ ಎಂಟೈರ್ ನಾಡ ಕಚೇರಿನ ಕರ್ಕೊಂಡ್ಬಂದು ಇಲ್ಲೇ ಎಲ್ಲ ತಂಬೆಲ್ಲ ಕೊಟ್ಟು ಕ್ಲಿಯರ್ ಮಾಡಿ ಕೊಡ್ತಾ ಇದೀವಿ. ಈಗ ಮೊದಲನೇದು ಅಕ್ಕದು ಆಯ್ತು, ತಾಯಮ್ಮ ಅಕ್ಕದು. ಇನ್ನಮ್ಮ ಈ నెల ఇంక వస్తుంది తీసుకో మంచిది కానీ
1100 వస్తుంది.
ಇಂದ ಹುಷಾರು ಪೋ ಪೋ ಅಂತೆ ಮಂಜುದ್ ಖಾನಿ ರಾ.
సరదానికి పెట్టుకో, ఇందా ఇది పెట్టుకో, ఇదంతా నీది ఎత్తుకొని పో.
ಸರ್ ನಮಸ್ಕಾರ ಸರ್, ಬನ್ನಿ ಸರ್. ಪೋ ಬ್ಯಾಂಕ್ ಯಾವ್ದೇ ಸರ್? ಆ ಬ್ಯಾಂಕ್ ಅದಂಗೆ ಬರ್ಕೊಟ್ಬಿಡಿ ಅವ್ರಿಗೆ.
SBI Gollahalli sir.
ಅಲ್ಲ ಒಂದ್ಸಲ ನೀವು ಚೆಕ್ ಮಾಡಿ ಬರ್ದು ಬಿಡಿ, ಮತ್ತೆ ಅವ್ರು ಬೇರೆ ಬ್ಯಾಂಕ್ಗೆ ಹೋಗಿ 6 ತಿಂಗಳು ಓಡಾಡ್ತಾರೆ. ಪೋ దాని మీద బ్యాంక్ పేరు రాస్తారు, ఆ బ్యాంక్కే పోవాలి నువ్వు.
నిదానము లే.
ನಿಧಾನ ನಿಧಾನ ರಾಮ. ಅಕ್ಕದು ವಿಡೋ ಪೆನ್ಷನ್ ಇಲ್ಲೇ ಸ್ಯಾಂಕ್ಷನ್ ಮಾಡಿದೀವಿ ಸರ್. ಅಕ್ಕ ಮುಂಚಿತ ಖಾನೆ ಅಕ್ಕ.
ಸರ್,
ಈಗ ಸ್ಪಾಟಲ್ಲಿ 5-5 ನಿಮಿಷಕ್ಕೆ ನಾವು 4 ಜನರ ಲಾಗಿನ್ಗೆ ಹೋಗಿ ಆರ್ಡರ್ ಮಾಡಿಸ್ಕೊಡ್ತಾ ಇದೀವಿ. ಇದು 10 ನಿಮಿಷಕ್ಕೆ VA RI ಎಲ್ಲ ಸ್ಪಾಟಲ್ಲಿ ಲಾಗಿನ್ ಕೊಟ್ಟು ಪ್ರಿಂಟ್ ಔಟ್ ಕೊಟ್ಟಿದ್ದೀವಿ. ಮಂಜುದ್ ಖಾನ್ ಅಕ್ಕ, ಮಂಜುದ್ ಖಾನ್.
ನಮ್ಮ ಹೆಸರು ಸುಮಾ ಅಂತ. ನನಗೆ ಪಿನ್ಷನ್ ಬೇಕಾಗಿತ್ತು. ಸುಮಾರು ದಿನದಿಂದ ನಾನು ಕೇಳ್ಕೊಂತಿದ್ದೆ, ಯಾರ ಕೈಯಲ್ಲೂ ಮಾಡ್ಕೊಡೋಕ್ಕಾಗಿಲ್ಲ. ಈಗ ಪ್ರದೀಪ್ ಸರ್ ಅವ್ರು ನಮ್ಮ ಊರಿಗೆ ಬಂದು ನಮ್ಗೆ ಮಾಡಿಕೊಟ್ಟಿದ್ದಾರೆ. ತುಂಬ ಸಂತೋಷ ಆಯಿತು.
ಏನ್ ಪೆನ್ಷನ್ ಮಾಡ್ಕೊಟ್ಟಿದ್ದಾರೆ?
ಇದು ಗಂಡ ಡೆತ್ತಾಗಿರೋದು.
ಎಷ್ಟು ಎಷ್ಟು ಎಷ್ಟೊತ್ತಲ್ಲಿ ಕೊಟ್ರು ನಿಮ್ಗಿದು?
ಈಗ ಒಂದು 10 ನಿಮಿಷ ಹಿಂದೆ ಕೊಟ್ಟರು.
ಎಷ್ಟು ದಿನದಿಂದ ನೀವು ಅಲ್ದಾಡ್ತಾ ಇದ್ರಿ ಇದಕ್ಕೆ? ಯಾಕೆ ಮಾಡ್ಕೊಡ್ಲಿಲ್ಲ ಇಷ್ಟು ದಿನ ನೀವು?
ಸುಮಾರು ಇವಾಗ ಅದು ಆಪ್ಷನ್ ಇಲ್ಲ, ನೆಕ್ಸ್ಟ್ ಟೈಮ್ ಬನ್ನಿ, ನೆಕ್ಸ್ಟ್ ಟೈಮ್ ಬನ್ನಿ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ ಸರ್.
ನಿಮ್
MLA ಅವ್ರು ಇಲ್ಲಿಗೆ ಬಂದ್ರಲ್ಲ, ನೀವು ಎಷ್ಟೊತ್ತು ಕೊಟ್ಟರು, ಎಷ್ಟೊತ್ತು ಅವ್ರಿಗೆ ಪೆನ್ಷನ್ ಕೊಟ್ಟರು?
ಹಾಂ, ಜಸ್ಟ್ ಒಂದು 5 ನಿಮಿಷದಲ್ಲ ಅಷ್ಟೇ ಸರ್ ಆಗಿದ್ದು, ಕೊಟ್ಬಿಟ್ರು ಸರ್.
5 ನಿಮಿಷಕ್ಕೆ ಕೊಟ್ಬಿಟ್ರು ಕಾಪಿ. ಯಾವ ರೀತಿ ಅನ್ಸುತ್ತೆ ಅವ್ರ ಕಾರ್ಯಕ್ಕೆ?
ಚೆನ್ನಾಗೈತೆ ಸರ್, ಖುಷಿ ಆಯ್ತು ಸರ್.
ಏನ್ ಹೇಳ್ತೀರಿ ಅವ್ರಿಗೆ?
ಅವ್ರಿಗೆ ಹ್ಯಾಂಡ್ಸಪ್ ಸರ್.
ಇವತ್ತು ನಮ್ಮೂರಿಗೆ ನಮ್ಮ ಶಾಸಕರು ಕುರ್ಲಳ್ಳಿ ಮತ್ತೆ ವಡ್ರೆಪಾಳ್ಯಕ್ಕೆ ಬಂದಿದ್ವಿ. ಇವತ್ತಿನ ವಿಶೇಷ ಏನು ಅಂದರೆ sir, pension, old age pension, widow pension ಕೆಲವು ಸ್ಪಾಟಲ್ಲೇ ಪ್ರಿಂಟ್ ತಕ್ಕೊಟ್ವಿ. ಹೇಗೆ ಅಂದರೆ, ಈಗ ಜನರಲ್ ಆಗಿ old age pension, widow pension ಎಲ್ಲ ಹೆಂಗಿರುತ್ತೆ ಪ್ರೋಸೆಸ್ ಅಂದರೆ, ಫಸ್ಟ್ ಇವ್ರೋಗಿ ತಾಲೂಕು ಆಫೀಸಲ್ಲಿ ಅರ್ಜಿ ಕೊಡಬೇಕು. ಫಸ್ಟು VAಗೆ ಹೋಗುತ್ತೆ, VA approve ಕೊಟ್ಟು RI ಕಳಿಸ್ಬೇಕು, RI approve ಕೊಟ್ಟು ಕೇಸ್ ವರ್ಕರು, ಮತ್ತೆ ಡೆಪ್ಯೂಟಿ ತಹಸೀಲ್ದಾರು, ಇದೆಲ್ಲ 15-20 ದಿನ ಹಿಡಿಯೋ ಪ್ರೋಸೆಸ್ಸು. ನಾನಿವತ್ತೇನು ಮಾಡಿದೆ, VA RI ಎಲ್ಲರನ್ನೂ ಕರ್ಕೊಂಬಂದು ಕುರ್ಲಳ್ಳಿ ಮತ್ತು ವಡ್ರೆಪಾಳ್ಯದಲ್ಲಿ 11 ಜನಕ್ಕೆ ಸ್ಪಾಟಲ್ಲೇ, ಅಲ್ಲೇ VA ಲಾಗಿನ್ಗೆ, ಅಲ್ಲೇ RI ಲಾಗಿನ್ಗೆ, ಅಲ್ಲೇ ಡೆಪ್ಯೂಟಿ ತಹಸೀಲ್ದಾರ್ಗೆ ಪ್ರಿಂಟ್ ತೆಗೆದು 1200 ರೂಪಾಯಿ ಬರೋರ್ಗೆ 1200, 600 ಬರೋರ್ಗೆ 600, ವಿಡೋ ಪೆನ್ಷನ್ 800 ಬರೋರ್ಗೆ 800 ಇಲ್ಲೇ ಸ್ಯಾಂಕ್ಷನ್ ಮಾಡಿದ್ವಿ. ಸೊ ಇದು ಗ್ರಾಮಕ್ಕೆ ನಮ್ಮ ಮಹಾತ್ಮ ಗಾಂಧೀಜಿ ಕಂಡಿರೋ ಕನಸು ಗ್ರಾಮ ಸ್ವರಾಜ್ ಅಂದರೆ ಇದೆ. ಅಂದರೆ ಇವರು ತಾಲೂಕು ಆಫೀಸ್ಗೆ ಹೋಗಿ 14-15 ದಿನ ಸುತ್ತಬೇಕಾಗಿತ್ತು. ಅದನ್ನ ಇವತ್ತು 10 ನಿಮಿಷದಲ್ಲಿ ಪ್ರಿಂಟ್ಔಟ್ ಕೊಟ್ಟು ಸೈನ್ ಹಾಕಿ ಕೊಟ್ಟಿದ್ದೀನಿ. ಇದು ನಮ್ಮೂರಿಗೆ ನಮ್ಮ ಶಾಸಕದ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಅಂತ ನಾನು ಭಾವಿಸಿದ್ದೀನಿ.